ಶ್ರೀರಾಮ್ ಸಮರ್ಥ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತತೃಪ್ತಾಯ ಶ್ರೀಧರಾಯ ನಮೋ ನಮಃ.
ತಾಲ್ಲೂಕಿನಲ್ಲಿ ಹೆಚ್ಚಾಗಿ ಸಮಾಜ ಸೇವೆ ಮಾಡುತ್ತಿರುವ ಮುಳಬಾಗಿಲು ರೋಟರಿ ಸೆಂಟ್ರಲ್ ಅಧ್ಯಕ್ಷರು, ಎನ್ಆರ್ಎಸ್ ಟೊಮೆಟೊ ಮಂಡಿ ಮಾಲೀಕರು ಹಾಗೂ ಜೆಡಿಎಸ್ ಮುಖಂಡರಾದ ನಗವಾರ ಸತ್ಯಣ್ಣ ಅವರು ಗುಡಿಪಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಲ್ಲಾಸನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಆಂಜನೇಯ ಸ್ವಾಮಿ ದೇವಾಲಯ ನಿರ್ಮಿಸುತ್ತಿದ್ದು, ದೇವಾಲಯ ಜೀರ್ಣೋದ್ಧಾರಕ್ಕಾಗಿ ಆರ್ಥಿಕ ಸಹಾಯ ನೀಡಿದರು. ರೋಟರಿ ಮುಳಬಾಗಿಲು ಸೆಂಟ್ರಲ್ ಅಧ್ಯಕ್ಷ ನಗವಾರ ಸತ್ಯಣ್ಣ ಮಾತನಾಡಿ, ಶ್ರೀರಾಮ ಭಕ್ತ ಆಂಜನೇಯ ಸ್ವಾಮಿ ತುಂಬಾ ಶಕ್ತಿಯುಳ್ಳ ದೇವರು. ಯಾವುದೇ ರೀತಿಯ ತೊಂದರೆಗಳಿಗೆ ಬೇಡಿದಾಗ ಶೀಘ್ರವಾಗಿ ಪರಿಹಾರ ನೀಡುವರು. ಶೀಘ್ರವಾಗಿ ದೇವಾಲಯ ಪೂರ್ಣಗೊಳ್ಳಲಿ. ಅದೇ ರೀತಿ ಶ್ರೀ ಆಂಜನೇಯ ಸ್ವಾಮಿಯ ಕೃಪೆಯಿಂದ ಸಮಸ್ತ ನಾಡಿನ ರೈತರಿಗೆ ಹಾಗೂ ಕಲ್ಲಾಸನಹಳ್ಳಿ ಗ್ರಾಮಸ್ಥರಿಗೆ ಸಕಾಲಕ್ಕೆ ಮಳೆ ಬಂದು ಬೆಳೆಗಳು ಚೆನ್ನಾಗಿ ಆಗಲಿ ಮತ್ತು ಉತ್ತಮ ಆರೋಗ್ಯ ನೀಡಲಿ ಎಂದು ಶುಭ ಹಾರೈಸಿದರು.